ಪರಿಶುದ್ಧಿಯನ್ನು ಗಳಿಸುವ ಮಾರ್ಗ. أعوذ بالله من الشيطان الرجيم. بسم الله الرحمن الرحيم. ಪರಿಶುದ್ಧಿಯನ್ನು ಗಳಿಸುವ ಮಾರ್ಗದ ಕುರಿತು ವಾಗ್ದತ್ತ ಮಹದಿ ಇಮಾಮರು ಮಸೀಹ್ ಅಲಹಿಸ್ಸಲಾಮರು ಹೀಗೆ ನುಡಿಯುತ್ತಾರೆ: ನೀವು ಈ ಅನುಗ್ರಹವನ್ನು ಗಳಿಸುವುದು ಹೇಗೆ? ಇದಕ್ಕೆ ಉತ್ತರ ಅಲ್ಲಾಹನು ಸ್ವತಃ ನೀಡಿದ್ದಾನೆ. ಪವಿತ್ರ ಕುರ್ಆನಿನಲ್ಲಿ ಅಲ್ಲಾಹು ಹೀಗೆ ಹೇಳಿದ್ದಾನೆ: ವಸ್ತഈನೂ ಬಿಸ್ಸಬ್ರಿ ವಸ್ಸಲಾಹ್. ಅರ್ಥಾತ್ ನಮಾಜ್ ಮತ್ತು ಸಹನೆಯೊಂದಿಗೆ ಅಲ್ಲಾಹನಿಂದ ಸಹಾಯವನ್ನು ಬೇಡಿಕೊಳ್ಳಿರಿ. ಅಲ್ ಬಕರ ವಚನ 46. ನಮಾಜ್ ಎಂದರೇನು? ಅದೇನೆಂದರೆ ದುಆ, ಪ್ರಾರ್ಥನೆ, ತಸ್ಬೀಹ್, ದೇವನ ಪರಿಶುದ್ಧತೆಯನ್ನು ಕೊಂಡಾಡುವುದು, ತಹ್ಮೀದ್, ಅವನ ಸ್ತುತಿ ಸ್ತೋತ್ರ, ತಕದೀಸ್, ಅವನ ಪಾವಿತ್ರ್ಯತೆಯನ್ನು ಕೊಂಡಾಡುವುದು, ಇಸ್ತಿಗ್ಫಾರ್, ಕ್ಷಮೆಯಾಚನೆ ಮತ್ತು ದುರೂದ್, ವಾಗ್ದಾತ್ತ ಹಜರತ್ ಮುಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸಲಾತ್ ಮತ್ತು ಸಲಾಂ ಅರ್ಪಣೆ, ಇವುಗಳೊಂದಿಗೆ ದೈನ್ಯತೆಯನ್ನು ಅಲ್ಲಾಹನನ್ನು ಬೇಡಿಕೊಳ್ಳುವುದು. ಇವುಗಳೊಂದಿಗೆ ದೈನ್ಯತೆಯಿಂದ ಅಲ್ಲಾಹನನ್ನು ಬೇಡಿಕೊಳ್ಳುವುದು. ಆದುದರಿಂದ ನೀವು ನಮಾಜನ್ನು ಅನುಷ್ಠಿಸುವಾಗ ಅರಬಿ ಭಾಷೆಯ ಶಬ್ದಗಳನ್ನು ಮಾತ್ರ ಉಚ್ಚರಿಸುವ ಅಜ್ಞಾನಿಗಳಾದ ಜನರ ಹಾಗೆ ಆಗಬೇಡಿರಿ. ಅವರ ನಮಾಜ್, ಅವರ ಇಸ್ತಿಗ್ಫಾರ್, ಕ್ಷಮೆ ಯಾಚನೆಗಳೆಲ್ಲವೂ ಆಚಾರಗಳು ಮಾತ್ರವಾಗಿವೆ. ಅವುಗಳಲ್ಲಿ ವಾಸ್ತವಿಕ ಅಂಶ ಏನೂ ಇರುವುದಿಲ್ಲ. ನೀವು ನಮಾಜ್ ಮಾಡುವಾಗ ಅಲ್ಲಾಹನ ವಚನವಾದ ಕುರ್ಆನಿನ ಭಾಗಗಳನ್ನು ಮತ್ತು ಹದೀಸಿನಲ್ಲಿ ಉಲ್ಲೇಖಿತವಾದ ಪವಿತ್ರ ಪ್ರವಾದಿ ಹಜರತ್ ಮುಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅರಬಿ ಪ್ರಾರ್ಥನೆಗಳನ್ನು ಹೊರತುಪಡಿಸಿ ನಿಮ್ಮ ಉಳಿದ ಎಲ್ಲ ಸಾಮಾನ್ಯ ಪ್ರಾರ್ಥನೆಗಳನ್ನು ನಿಮ್ಮ ಮಾತೃಭಾಷೆ, ನಿಮ್ಮ ಸ್ವಂತ ಭಾಷೆಯಲ್ಲಿ ವಿನಯಾನ್ವಿತರಾಗಿ ಬೇಡಿಕೊಳ್ಳಿರಿ. ಅದರ ಮೂಲಕ ನಿಮ್ಮ ಹೃದಯಗಳಲ್ಲಿ ದೈನ್ಯತೆ ಮತ್ತು ವಿನಯದ ಸ್ವಲ್ಪವಾದರೂ ಪ್ರಭಾವ ಉಂಟಾಗಲಿ.
ನಮಾಜ್ ಬರಲಿರುವ ವಿಪತ್ತುಗಳಿಗಿರುವ ಪರಿಹಾರ ಮಾರ್ಗವಾಗಿದೆ. ಉದಿಸುವ ಹೊಸ ದಿನದಲ್ಲಿ ನಿಮಗೆ ಸಂಬಂಧಿಸಿ ಯಾವ ರೀತಿ ವಿಧಿ ವಿಧಿಸಲ್ಪಡುವುದೆಂದು ನಿಮಗೆ ತಿಳಿಯದು. ಆದುದರಿಂದ ಹೊಸ ದಿನ ಉದಯವಾಗುವ ಮುಂಚೆ ನೀವು ನಿಮ್ಮ ಯಜಮಾನನಾದ ದೇವನ ಸನ್ನಿಧಿಯಲ್ಲಿ ವಿನಯಾನ್ವಿತರಾಗಿ ಬೇಡಿಕೊಳ್ಳಿರಿ, ಒಳಿತು ಮತ್ತು ಅನುಗ್ರಹ ಪೂರ್ಣವಾದ ದಿನವು ಉದಯವಾಗಲಿ, ಉದಿಸಲಿ ಎಂದು. ಸುಬ್ಹಾನಲ್ಲಾಹಿ ವಬಿಹಮ್ದಿಹಿ, ಸುಬ್ಹಾನಲ್ಲಾಹಿಲ್ ಅಜೀಮ್. اللهم صل على محمد وعلى آل محمد وبارك وسلم إنك حميد مجيد.